ತೋಟಗಾರಿಕಾ ಇಲಾಖೆ ಸಹಯೋಗದಲ್ಲಿ ಕೊಪ್ಪಳದಲ್ಲಿ ಇದೇ 20ರವರೆಗೆ ನಡೆಯಲಿರುವ ಸಸ್ಯಸಂತೆ ಮತ್ತು ತೋಟಗಾರಿಕೆ ಅಭಿಯಾನ ಹಾಗೂ ಸ್ವದೇಶಿ ಮತ್ತು ವಿದೇಶಿ ಹಣ್ಣಿನ ಸಸಿಗಳ ಪರಿಚಯ, ಪ್ರದರ್ಶನ ಹಾಗೂ ಮಾರಾಟ ಮೇಳಕ್ಕೆ ಹಿಂದುಳಿದ ವರ್ಗ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಚಾಲನೆ ನೀಡಿದರು. ಈ ವೇಳೆ ವಿವಿಧ ಮಳಿಗೆಗಳಿಗೆ ಭೇಟಿ ನೀಡಿ ಉತ್ಪನ್ನಗಳ ಬಗ್ಗೆ ಮಾಹಿತಿ ಪಡೆದ ಸಚಿವರು, ನಿಂಬೆ, ಮಾವು, ದಾಳಿಂಬೆ, ಹಲಸು, ಕಿತ್ತಳೆ, ಪೇರಲ, ತೆಂಗು, ಅಂಜೂರ, ರಾಮಫಲ, ಲಕ್ಷ್ಮಣಫಲ ಸೇರಿದಂತೆ ವಿವಿಧ ಹಣ್ಣುಗಳ ಸಸಿಗಳು ಮತ್ತು ಕರಿಬೇವು, ವೀಳ್ಯದೆಲೆ, ಸಾಂಬಾರು ಪದಾರ್ಥಗಳಾದ ದಾಲ್ಚಿನ್ನಿ, ಲವಂಗ, ಏಲಕ್ಕಿ, ಕಾಳು ಮೆಣಸುಗಳ ಸಸಿಗಳು ಹಾಗೂ ವಿವಿಧ ಅಲಂಕಾರಿಕ ಸಸಿಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಶಾಸಕ ರಾಘವೇಂದ್ರ ಹಿಟ್ನಾಳ್, ತೋಟಗಾರಿಕಾ ಇಲಾಖಾ ಉಪನಿರ್ದೇಶಕ ಕೃಷ್ಣ ಪುಕ್ಕುಂದ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ರೈತ ಮಹಿಳೆ ಪದ್ಮಕಲಾ, ಕೇಂದ್ರ ಸರ್ಕಾರದ ಪ್ರಾಯೋಜಿತ ಯೋಜನೆಯಾದ ಪರಂಪರಾಗತ ಕೃಷಿ ವಿಕಾಸ ಯೋಜನೆಯಡಿ ರಾಜ್ಯ ಸರ್ಕಾರದ ನೆರವಿನೊಂದಿಗೆ ವಿವಿಧ ರಸಗೊಬ್ಬರ, ಹಣ್ಣಿನ ಗಿಡಗಳು ಸೇರಿದಂತೆ ಸಾವಯವ ಕೃಷಿಯ ಬಗ್ಗೆ ರೈತರಿಗೆ ಮೇಳದಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಪಾಟ್ಗಳಿಗೆ ಸಾವಯವ ಎರೆಹುಳು ಗೊಬ್ಬರಗಳನ್ನ ಹೇಗೆ ತಯಾರು ಮಾಡ್ಕೋಬೇಕು ಅನ್ನೋದನ್ನ ಮಾಹಿತಿ ಕೊಡ್ತಾ ಇದೀವಿ. ಸಾಕಷ್ಟು ಜನ ಇಲ್ಲಿ ಹಣ್ಣಿನ ಗಿಡಗಳಿರ್ಬೋದು ಮತ್ತೆ ತರಕಾರಿ ಗಿಡಗಳನ್ನೆಲ್ಲ ಪರ್ಚೇಸ್ ಮಾಡ್ತಿದ್ದಾರೆ. ಅದಕ್ಕೆ ಗೊಬ್ಬರಗಳನ್ನ ಹೇಗೆ ಉಪಯೋಗ ಮಾಡ್ಕೋಬೇಕು, ಸಾವಯವ ಕೃಷಿನಲ್ಲೇ ಹೇಗೆ ಬೆಳಿಬೇಕು ಅನ್ನೋ ಮಾಹಿತಿಯನ್ನ ಇಲ್ಲಿ ಕೊಡ್ತಾ ಇದೀವಿ.
ರೈತ ಮಲ್ಲನಗೌಡ ಕೋಣನಗೌಡ, ಸಸ್ಯಸಂತೆ ರೈತರ ಪಾಲಿಗೆ ವರದಾನವಾಗಿದ್ದು, ಒಂದೇ ಸೂರಿನಡಿ ವಿವಿಧ ಹಣ್ಣಿನ ಸಸಿಗಳು, ಅಲಂಕಾರಿಕ ಗಿಡಗಳು ಸೇರಿದಂತೆ ಹಲವು ಸಸಿಗಳು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಡಲಾಗಿದೆ ಎಂದು ತಿಳಿಸಿದರು.
ಹಾಗೆ ನೇರಳೆ ಇರ್ಬೋದು, ದಾಳಿಂಬೆ ಇರ್ಬೋದು, ಪಪ್ಪಾಯ ಇರ್ಬೋದು, ಜೊತೆಗೆ ಮಾವು, ತೆಂಗು, ಲಿಂಬೆ, ದಾಲ್ಚಿನ್ನಿ, ಇವತ್ತು ಎಲ್ಲ ವಿಧವಾಗಿರ್ತಕ್ಕಂಥ ತೋಟಗಾರಿಕೆ ಇಲಾಖೆಯ ಸಸ್ಯಗಳು ಇಲ್ಲಿ ಸಿಗ್ತಾ ಇದ್ದಾವೆ.
ಮತ್ತೋರ್ವ ರೈತ ಧರ್ಮರಾಜ್, ಹನಿ ನೀರಾವರಿ ಬಳಸಿ ತಾಳೆ ಬೆಳೆ ಬೆಳೆಯಲಾಗುತ್ತಿದ್ದು, ಇದರಿಂದ ಹೆಚ್ಚಿನ ಆದಾಯವನ್ನು ಪಡೆಯಬಹುದು. ಜೊತೆಗೆ ಕಡಿಮೆ ನೀರಾವರಿಯಿಂದ ಅಧಿಕ ಇಳುವರಿ ಪಡೆಯಬಹುದು. ತಾಳೆ ಬೆಳೆಯ ಬಗ್ಗೆಯೂ ಕೂಡ ಸಸ್ಯಸಂತೆಯಲ್ಲಿ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಫಾರ್ ಎಕ್ಸಾಂಪಲ್ ಗಂಗಾವತಿ ತಾಲೂಕು ಕಸರಗೋಳ ಅಂತ ಐತಿ, ಅಲ್ಲಿ ಒಂದು 40 ಎಕರೆ ಒಂದು ವೆಂಕಟೇಶ್ವರ ಚಿಟ್ಟೂರಿ ಅಂತ ಮಾಡಿದಾರೆ. ಬಟ್ ಎರಡನೇ ವರ್ಷಕ್ಕೆ ಹಣ್ಣು ತೆಗೆದಂತದ್ದು ಈಗ ಲಾಸ್ಟ್ ವೀಕ್ ಹಣ್ಣು ಕಟಾವನು ಆಗಿದೆ. ಹಿಂಗಾಗಿ ಇದು ಕೊಪ್ಪಳ ಜಿಲ್ಲೆಯಲ್ಲಿ ತಾಳೆ ಬೆಳೆ ಯೋಗ್ಯವಾದ ಪ್ರದೇಶನ ಅಂತ ಹೇಳ್ಬೋದು. ಆಸಕ್ತಿ ರೈತರು, ದೊಡ್ಡ ರೈತರು ಇದನ್ನ ತಾಳೆ ಬೆಳೆ ಮಾಡಕ್ ಅಡ್ಡಿಲ್ಲ ಅಂತ ಒಂದು ಅನಿಸಿಕೆ ಸರ್.
ರೈತ ಬಸವರಾಜ್, ವಿವಿಧ ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಮತ್ತು ಅಲಂಕಾರಿಕ ಸಸಿಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಹಮ್ಮಿಕೊಂಡಿರುವುದರಿಂದ ರೈತರು ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಸೇವಂತಿಗೆಯಲ್ಲಿ ಎರಡು ಕಲರ್ ಇದೆ ಸರ್, ಒಂದು ವೈಟ್, ಇನ್ನೊಂದು ಪಿಂಕ್ ತರ ಅಂತ ಬಂದಿದೆ ಸರ್. ಅದು ನೋಡಿದ್ದಲ್ಲ, ಈ ಫಸ್ಟ್ ಟೈಮ್ ನೋಡಿದ್ದು. ಮನಿ ಪ್ಲಾಂಟ್ ಇರ್ಬೋದು ಸರ್, ಈ ಕಡೆ ಶೋ ಗಿಡ, ಮಲ್ಲಿಗೆ ಗಿಡ ಇರ್ಬೋದು, ಅನೇಕ ಶೋ ಪ್ಲಾಂಟ್ಗಳು ಬಹಳ ಇದೆ ಸರ್. ಇವೆಲ್ಲ ನಮ್ಮ ಭಾಗ ಇಲ್ಲ ಬೆಂಗಳೂರು, ಮೈಸೂರು ಕಡೆ ನೋಡ್ತಿದ್ವಿ. ಏನಪ್ಪ ನಮ್ಮ ಕೊಪ್ಪಳ ಜಿಲ್ಲೆ ಏನಪ್ಪಾ ಅಂದ್ರೆ ಈ ಪ್ರಪ್ರಥಮವಾಗಿ ಕಾಣಕಂತ ಸರ್.
ಕೃಷ್ಣ ಪುಕ್ಕುಂದ, 9ನೇ ವರ್ಷದ ಸಂತೆ ಇದಾಗಿದೆ. ರೈತರು ಮತ್ತು ಸಾರ್ವಜನಿಕರಿಗೆ ಹೊಸ ಹೊಸ ತೋಟಗಾರಿಕಾ ಬೆಳೆಗಳು, ಹಣ್ಣಿನ ಗಿಡಗಳು, ಸ್ವದೇಶಿ ಮತ್ತು ವಿದೇಶಿ ಹಣ್ಣಿನ ಗಿಡಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ. ಜೊತೆಗೆ ಬ್ಯಾಂಕ್ನಿಂದ ದೊರೆಯುವ ಸಾಲ ಸೌಲಭ್ಯದ ಕುರಿತಂತೆಯೂ ರೈತರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ದೇಶಿ ತಳಿಗಳು, ಸ್ವದೇಶಿ ತಳಿಗಳು ಹಾಗೂ ಕಡಿಮೆ ಖರ್ಚು, ಕಡಿಮೆ ನಿರ್ವಹಣೆ ಮಾಡಿ ತೋಟವನ್ನು ಮಾಡಿ ಆದಾಯ ಗಳಿಸ್ತಕ್ಕಂಥದ್ದು ಆಗ್ಲಿ, ಇಂಥ ಎಲ್ಲ ವಿಚಾರಗಳನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದೀವಿ. ಜೊತೆಗೆ ರೈತರಿಗೆ ಹಲಸಿನಲ್ಲಿ ಒಪ್ಪಂದ ಕೃಷಿಯ ಬಗ್ಗೆ ಒಂದು ಕೋರಜೆ ಕಂಪನಿಯವರು ಬಂದಿದ್ದಾರೆ. ರೈತರು ಸಹ ಒಪ್ಪಂದ ಕೃಷಿ ಮಾಡ್ಕೊಂಡು ಬೆಳೆದು ಆದಾಯವನ್ನು ಪಡಿಬಹುದು.